Welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ನೋಡ್ತೀರಾ, ತುಂಬಾ ಡಿಫ್ರೆಂಟ್ ಆಗಿದೆ. ಇದು ಬನಾರಸಿ ಚೀನಿಯಾ ಸಿಲ್ಕ್ ಅಂತ ಅಂತಾನು ಅಂತೀವಿ. ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಸ್ಯಾರೀಸು. ಇದ್ರ ಪ್ರೈಸಸ್ ಬಂದು ಸೆವೆನ್ ತೌಸಂಡ್ ಫಿಫ್ಟಿ, ಏಳು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಸ್ಯಾರಿ ಫಸ್ಟ್ ಕಲರ್ಸ್ ಇಡ್ತೀನಿ, ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸ್ಯಾರಿ ತುಂಬಾನೇ ಲೈಟ್ ವೇಟ್ ಇದೆ. ಇದು ಸಖತ್ ಲೈಟ್ ವೇಟ್ ಸ್ಯಾರೀಸು, ಈಸಿಯಾಗಿ ಡ್ರೇಪ್ ಕೂಡ ಮಾಡಬಹುದು. ಸೊ ಇದು ಲ್ಯಾವೆಂಡರ್, ಇದು ಲೈಲ್ಯಾಕ್ ಆಯ್ತು, ಲ್ಯಾವೆಂಡರ್ ಆಯ್ತು, sky blue, light pink, teal green. So ಇಷ್ಟು ಕಲರ್ಸ್ ಬಂದಿದೆ. ಎಲ್ಲ ಗೋಲ್ಡ್ ಜರಿ ವೀವಿಂಗ್ಸ್ ಇರೋ ಅಂಥದ್ದು. Light weight saree, small borders. Open ಮಾಡಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಸಿಂಗಲ್ ಕಲರ್ ಸ್ಯಾರೀಸ್ ಇದೆಯಲ್ಲ. ಇದು ಪಲ್ಲು. ಪಲ್ಲು ನೋಡಿ ಏನ್ ಸೂಪರ್ ಆಗಿ ಕಾಣ್ತಿದೆ. ಕಲರ್ಸ್ ಎಲ್ಲ ಪೇಸ್ಟಲ್ ಕಲರ್ಸ್, ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಅಂಡ್ ಇದ್ರ ಬ್ಲೌಸ್ ಬಂದು ಈ ತರ ವೀವಿಂಗ್ ಇದೆ ಇದರಲ್ಲಿ. ಸೆವೆನ್ ತೌಸಂಡ್ ಫಿಫ್ಟಿ ಆಗುತ್ತೆ, ಏಳು ಸಾವಿರದ ಐವತ್ತು ರೂಪಾಯಿ. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. Next baby pink colour, light pink colour saree. Saree soft ಆಗಿ ಕೂಡ ಇದೆ, ಡ್ರೇಪ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಈ ತರ ಸ್ಟ್ರೈಪ್ಸ್ ಬರುತ್ತೆ ಬ್ಲೌಸ್ ಅಲ್ಲಿ. ಫುಲ್ ಸ್ಯಾರಿ ಈ ತರ ಇರುತ್ತೆ. So next one light sky blue ಇದೆ, ಈ ರೀತಿ ಇದೆ. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಇರುತ್ತೆ. So next one lavender colour, lavender colour ಬರುತ್ತೆ. ಇದು ಎಲ್ಲ ಗೋಲ್ಡ್ ವೀವಿಂಗ್ಸ್ ಇದೆ. ಇದು ಪಲ್ಲು, ಇದು blouse. So next one yellow colour, lemon yellow ಬರುತ್ತೆ ಇದು. ಇದು ಪಲ್ಲು, ಇದು ಬ್ಲೌಸ್. ಅದಾದ್ಮೇಲೆ ಲೈಲ್ಯಾಕ್ ಕಲರ್ ಇದೆ. ಸೆವೆನ್ ತೌಸಂಡ್ ಫಿಫ್ಟಿ ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಲಾಸ್ಟ್ ಸಾರಿ ಈ ವಿಡಿಯೋದು ಬಂದು light pink, again onion pink ಇದು. ಸೊ ಇದು ಪಲ್ಲು, ಇದು ಬ್ಲೌಸ್. ಸ್ಯಾರಿ ತುಂಬಾನೇ ಸಾಫ್ಟ್ ಇದೆ. ಒಂದನ್ನ ನಾನು ಹಾಕಿ ತೋರಿಸ್ತೀನಿ ನಿಮ್ಗೆ ಹೇಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಸಾಫ್ಟ್ ಇರೋದ್ರಿಂದ ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಈಸಿ ಆಗುತ್ತೆ. ಪ್ಯೂರ್ ಚಿನಿಯಾ ಸಿಲ್ಕ್ ಇದೆಯಲ್ಲ, ಸೆವೆನ್ ತೌಸಂಡ್ ಫಿಫ್ಟಿ ಆಗುತ್ತೆ, ಏಳ್ ಸಾವಿರದ ಐವತ್ತು ರೂಪಾಯಿ. ನಾನ್ ತೋರಿಸ್ತಿರೋದು ಆನಿಯನ್ ಪಿಂಕ್ ಕಲರ್ ಇದು. ಸೊ ಈ ತರ ಫುಲ್ ಸ್ಯಾರಿ ವೀವಿಂಗ್ಸ್ ಇರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ, ಇದು ಪಲ್ಲು ಬರುತ್ತೆ, ಬ್ಲೌಸ್ ಸ್ಟ್ರೈಪ್ಸ್ ಬ್ಲೌಸ್ ಬರುತ್ತೆ. ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ತುಂಬಾ ಲಿಮಿಟೆಡ್ ಸ್ಟಾಕ್ಸ್ ಇದೆಯಲ್ಲಾನು, ಬೇಗ ಸೋಲ್ಡ್ ಔಟ್ ಆಗುತ್ತೆ. ಬೇಗ ವಾಟ್ಸ್ಆಪ್ ಮಾಡಿ, ನಿಮ್ ಫೇವರೇಟ್ ಸ್ಯಾರೀಸ್ ನ ಬುಕ್ ಮಾಡ್ಕೊಳ್ಳಿ. Thank you.